ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್, ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
Fundoos water park, Marikanve dam ರಸ್ತೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, Shri Sai kids world.
GV ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು.
ಹದಿನೈದು ವರ್ಷದಿಂದ ಅಲಿನೇಷನ್ ಮಾಡೋಕ್ಕೆ ಇಷ್ಟು ದಿನ ಸತಾಯಿಸಿದ್ರು. ರೋಡಿನ ಪ್ರಾಬ್ಲಮ್ಮು, ಅವು ಪ್ರಾಬ್ಲಮ್, ಇವು ಪ್ರಾಬ್ಲಮ್ ಅಂತ ಹೇಳಿ ಭಾಳ ಅಲ್ದಿ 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 ಸಾಕಾಗ್ಬಿಟ್ಟದ. ಬಡವರು ಸರ್, ಭಾಳ ಬಡವರು. ಡಿ ಸಿ ಆಫೀಸ್ ಮುಂದೆ ಎಲ್ಲ ಕುಟುಂಬ ಸಮೇತ ನಾವು ಪ್ರತಿಭಟನೆ ಮಾಡೋಕ್ಕೆ ರೆಡಿ ಇದ್ದೀವಿ ಸರ್.
ಚಿತ್ರದುರ್ಗ ಜಿಲ್ಲಾ ಬಡಗಿ ಕಾರ್ಮಿಕರ ಸಂಘದಿಂದ ನಗರಸಭೆಗೆ ಮನೆ ಕಟ್ಟಿಸಿಕೊಡುವ ಉದ್ದೇಶಕ್ಕೆ ಕಳೆದ ಹದಿನೈದು ವರ್ಷಗಳ ಹಿಂದೆ ಬಡಗಿ ಕಾರ್ಮಿಕರ ಸಂಘದಿಂದ ಜಮೀನು ಬಿಟ್ಟುಕೊಟ್ಟಿದ್ದು, ಈವರೆಗೂ ಬಡ ಕಾರ್ಮಿಕರು ನೆತ್ತಿಯ ಮೇಲಿನ ಸೂರಿಗೆ ಅಲೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಚಿತ್ರದುರ್ಗದ ಬಡಗಿ ಕಾರ್ಮಿಕರು ಕಳೆದ ಹದಿನೈದು ವರ್ಷಗಳ ಹಿಂದೆ ರಾಜೀವ ಗಾಂಧಿ ವಸತಿ ಯೋಜನೆಯಡಿ ಮನೆ ಕಟ್ಟಿಸಿಕೊಡುವಂತೆ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದ್ರು. ಅದರಂತೆ ಆಗಿನ ಡಿಸಿ ಅಮ್ಲಾನ್ ಆದಿತ್ಯ ವಿಶ್ವಾಸ್ ಬಡಗಿ ಸಂಘದ ಹತ್ತು ಎಕರೆ ಜಾಗವನ್ನು ನಗರಸಭೆಗೆ ಬಿಟ್ಟುಕೊಡುವಂತೆ ಹೇಳಿದ್ರು. ಅದರಂತೆ ಸೂಕ್ತ ದಾಖಲಾತಿಯನ್ನು ಒದಗಿಸಿ ಬಡಗಿ ಸಂಘದಿಂದ ಜಾಗ ಹಸ್ತಾಂತರ ಮಾಡಲಾಗಿದೆ. ಅದರಲ್ಲಿ ನಾನೂರ ಹದಿನೆಂಟು ಜನ ಫಲಾನುಭವಿಗಳ ಹೆಸರನ್ನು ಕೂಡ ಪಟ್ಟಿ ಮಾಡಲಾಗಿದೆ. ಆದರೆ ಕಳೆದ ಹದಿನೈದು ವರ್ಷಗಳಿಂದ ಮನೆ ಕಟ್ಟಿಕೊಡದೆ ವಿನಾಕಾರಣ ಅಲೆದಾಡಿಸುತ್ತಿದ್ದಾರೆ. ನಮಗೆ ನಗರಸಭೆ ಮನೆ ಕಟ್ಟಿಕೊಡಬೇಕು, ಇಲ್ಲವಾದಲ್ಲಿ ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗ ಕುಟುಂಬ ಸಮೇತರಾಗಿ ಪ್ರತಿಭಟನೆ ನಡೆಸುತ್ತೇವೆ ಎಂದು ಜಿಲ್ಲಾ ಬಡಗಿ ಸಂಘದ ಕಾರ್ಮಿಕರ ಸಂಘದ ಅಧ್ಯಕ್ಷ ಎ ಜಾಕೀರ್ ಹುಸೇನ್ ಆಗ್ರಹಿಸಿದ್ದಾರೆ.
ಜಿಲ್ಲಾ ಬಡಗಿ ಕೆಲಸಗಾರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಸರ್ ನಾನು. ಇದು ಏನಿಲ್ಲ, ಬಡಗಿ ಸಂಘದ್ದು ಏನು ಆಗೈತೆ ಅಂದರೆ ಹತ್ತು ವರ್ಷ, ಹದಿನಾಲ್ಕು ಹದಿನೈದು ವರ್ಷ ಆಗೈತೆ. ನಾವು ರಾಜೀವ್ ಗಾಂಧಿ ಸ್ಕೀಮಿಂದ ಮನೆ ಕಟ್ಟಬೇಕು ಅಂತೇಳಿ ನಾವು ಡಿ ಸಿ ಹತ್ರ ಹೋದ್ರು, ಬಿಸ್ವಾಸ ಬಿಸ್ವಾಸ್ ಸಾಹೇಬ್ರ ಹತ್ರ ಹೋದ್ಮೇಲೆ ಅವ್ರು ಏನು ಮಾಡಿದ್ರು, ಒಂದು ಯೋಜನೆ ಹಾಕ್ಕೊಟ್ರು. ಏನು ಯೋಜನೆ ಅಂದರೆ, ರಾಜೀವ್ ಗಾಂಧಿ ಸ್ಕೀಮ್ನಾಗೆ ನೀವು ನಗರಸಭೆಗೆ ಆಯುಕ್ತರಿಗೆ ರಿಜಿಸ್ಟ್ರೇಷನ್ ಮಾಡಿದರೆ ನಿಮಗೆ ಮನೆ ಕಟ್ಕೊಡ್ತೀವಿ ಅಂತ ಹೇಳಿದರು. ನಮ್ಮ ನಂಬಿಸಿ ಹದಿನೈದು ವರ್ಷ ಆಗೈತೆ. ಹದಿನೈದು ವರ್ಷದಿಂದ ಅಲಿನೇಷನ್ ಮಾಡೋಕ್ಕೆ ಇಷ್ಟು ದಿನ ಸತಾಯಿಸಿದ್ರು. ರೋಡಿನ ಪ್ರಾಬ್ಲಮ್ಮು, ಅವು ಪ್ರಾಬ್ಲಮ್, ಇವು ಪ್ರಾಬ್ಲಮ್ ಅಂತ ಹೇಳಿ ಭಾಳ ಅಲ್ದಿ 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 ಸಾಕಾಗ್ಬಿಟ್ಟದೆ. ಬಡವರು ಸರ್, ಭಾಳ ಬಡವರು. ಕುಶಲ ಕಾರ್ಮಿಕರು ನಿಮ್ಗೆ ಗೊತ್ತೈತೆ, ನಿಮ್ಗಳಿಗೆ ಗೊತ್ತೈತೆ ಕುಶಲ ಕಾರ್ಮಿಕರು ಎಂಥ ಬಡವರು ಇದ್ದಾರೆ, ಎಲ್ಲ ಭಾಳ ಬಡವರು ಇರೋದು. ಅದಕ್ಕೆ ಹತ್ತು ಎಕರೆ ಹದಿನೆಂಟು ಕುಂಟೆ ನಮಗೆ ನಮ್ಮ ಖುದ್ದಾಗಿ ನಾವು ಸ್ವಲ್ಪ ಸ್ವಲ್ಪ ದುಡ್ಡು ಕಲೆಕ್ಟ್ ಮಾಡಿ ಖರೀದಿ ಮಾಡಿರೋದು ದುಡ್ಡು. ಹತ್ತು ಎಕರೆ ಹದಿನೆಂಟು ಕುಂಟೆ ಆಗ್ತಾರೆ ಸರ್. ಅದು ಹತ್ತು ಎಕರೆ ಹದಿನೆಂಟು ಕುಂಟೆಯಲ್ಲಿ ನಾನ್ನೂರ ಹದಿನೆಂಟು ಜನತೆ ಫಲಾನುಭವಿ ಹೆಸರು ಕೊಟ್ಟಿದ್ದೀವಿ ನಾವು. ನಾಲ್ಕೈದು ಸತಿ ಹೆಸರು ಕೊಟ್ಟಿದ್ದೀವಿ. ಒಂದು ಸತಿ ನಗರಸಭೆಯಲ್ಲಿ ಹೆಸರು ಕೊಟ್ಟಿದ್ದೀವಲ್ಲ, ಅವೆಲ್ಲ ಕಳೆದ್ಬಿಟ್ಟಿದ್ದಾರೆ. ತಿರ್ಗಾ ಮೊನ್ನೆ ಹೋಗಿ ಡಿ ಸಿ ಮುಖಾಂತರ ಕೊಟ್ಟಿದ್ವಿ. ಇನ್ನು ಸ್ವಲ್ಪ ದಿನ ಒಳಗೆ ನಿಮ್ಮ ಕೆಲಸ ಮಾಡಿಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಆಶ್ವಾಸನೆ, ಬರೇ ಆಶ್ವಾಸನೆ, ಸುಳ್ಳು ಭರವಸೆ ಕೊಡ್ತಿದ್ದಾರೆ. ನಾಳೆ ಮಾಡಿಬಿಡ್ತೀವಿ, ಒಂದು ತಿಂಗಳ ಒಳಗೆ ಮಾಡಿಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಸರ್ಕಾರ ಮಾಡೋದು ಕೆಲಸ ನಾವು ಮಾಡಿದ್ವಿ ಸರ್. ಸರ್ಕಾರ ಅವರೇ ಖುದ್ದಾಗಿ ಜಮೀನು ತೊಗೊಂಡು ಮನೆ ಕಟ್ಟಿಸ್ಕೊಡೋದು ಎಲ್ಲ ಇಡೀ ಕರ್ನಾಟಕದಲ್ಲಿ. ನಾವು ಈ ಇಲ್ಲಿ ಚಿತ್ರದುರ್ಗದಲ್ಲಿ ನಾವೇನು ಮಾಡಿದ್ವಿ, ಕುಶಲ ಕಾರ್ಮಿಕ ಕಾರ್ಪೆಂಟರ್ ಸಂಘದಿಂದ ಖರೀದಿ ಮಾಡಿ ಕೊಟ್ಟಿದ್ದೀವಿ ಜಮೀನು ಇವ್ರಿಗೆ, ನಗರಸಭೆಗೆ ಆಯುಕ್ತರ ಹೆಸ್ರಿಗೆ ಕೊಟ್ಟಿದ್ದೀವಿ. ಆದರೂ ಸಹ ಇವರು ನಮಗೆ ಮಾಡ್ತಾಯಿಲ್ಲ ಸರ್.
ಈಗ ಒಟ್ಟಾರೆ ಏನು ಆಗ್ರಹ ಮಾಡ್ತೀರಿ ಸರ್ ಈಗ?
ಏನಿಲ್ಲ, ಇವು ಮನೆ ಕಟ್ಟಿಕೊಟ್ರೆ ನಮಗೆ ಒಳ್ಳೇದಾಗ್ತದಂತ ನಾವು ಪ ಮೂಲಭೂತ ಸವಲತ್ತು ಬೇಕು ಅಷ್ಟೇ. ಅವ್ರು ಮಾಡ್ತೀನಂತ ಹೇಳಿ ನಮ್ಗೆ ಮಾಡಿಸಿ ಹದಿನೈದು ವರ್ಷ ಆಗಿತ್ತು, ಇವತ್ತಿಗೆ ಹದಿನೈದು ವರ್ಷ ಆಯಿತು. ಅವರೇ ಮಾಡಬೇಕೆಲ್ಲ, ಅವ್ರದ್ದೇ ಜವಾಬ್ದಾರಿ ಇದು ಪೂರ್ತಿ. ಅವ್ರ ಜವಾಬ್ದಾರಿ ಏನೇನು ಪಿನ್ ಟು ಪಿನ್ ಏನಾಗೈತೆ ಏನಾನ ನಮ್ಮ ಡಾಕ್ಯುಮೆಂಟ್ಸ್ ಕೇಳಲಿ ಸರ್, ನಾವು ಕೊಡ್ತೀವಿ. ಕಂಡೀಷನ್ ಮೇರೆಗೆ ಇವ್ರು ಮಾಡಿಕೊಡ್ತೀವಿ ಅಂತೇಳಿ ನೀವು ಜಮೀನು ಬಿಟ್ಕೊಡ್ರಿ, ನಾವು ಮನೆ ಕಟ್ಕೊಡ್ತೀವಿ ಅಂತ ಹೇಳಿದರು. ನಾವು ಜಮೀನು ಬಿಟ್ಕೊಟ್ಟಿದ್ವಿ, ಆಮೇಲೆ ಲೀಸ್ಟು ಕೊಟ್ಟಿದ್ವಿ. ಅವರು ಮನೆ ಕಟ್ಕೊಡ್ತಾ ಇಲ್ಲ.
ಈಗ ಒಟ್ಟಾರೆ ಮನೆ ಕಟ್ಕೊಡ್ಬೇಕು ಅಂತ ಆಗ್ರಹ ಸರ್.
ಹಾಂ ಸರ್, ಮನೆ ಕಟ್ಕೊಡ್ಬೇಕು. ಆದಷ್ಟು ಜಲ್ದಿ ಮನೆ ಕಟ್ಟಿದ್ರೆ ಒಳ್ಳೇದಾಗ್ತೈತೆ. ಇಲ್ಲ ಅಂದರೆ ಪ್ರತಿಘಟನೆ ಮಾಡ್ತೀವಿ ನಾವು ಎಲ್ಲ ಪೂರ್ತಿ ಡಿ ಸಿ ಮುಖಾಂತರ. ನಾವು ಡಿ ಸಿ ಆಫೀಸ್ ಮುಂದೆ ಎಲ್ಲ ಕುಟುಂಬ ಸಮೇತ ನಾವು ಪ್ರತಿಘಟನೆ ಮಾಡೋಕ್ಕೆ ರೆಡಿ ಇದ್ದೀವಿ ಸರ್.
ತಮ್ಮ ಹೆಸರು sir?
A Zakir Hussain, carpenter ಸಂಘದ ಅಧ್ಯಕ್ಷ ಸರ್, ಚಿತ್ರದುರ್ಗ.
ಜಿವಿ ಟಿವಿ, ಇದು ನಿಮ್ಮ ಧ್ವನಿ.